ನಮಸ್ಕಾರ. ವ್ಯಾಪಾರ ಮಾಡೋಕೆ ಅಂತ ಬಂದ ಒಂದು ಕಂಪನಿ ಕೇವಲ ನೂರ ಇಪ್ಪತ್ತು ವರ್ಷಗಳಲ್ಲಿ ಒಂದು ಇಡೀ ಉಪಖಂಡದ ರಾಜಕೀಯ ಶಕ್ತಿಯಾಗಿ ಬದಲಾಗಿದ್ದು ಹೇಗೆ? ಇದು ನಿಜಕ್ಕೂ ನಂಬೋಕೆ ಕಷ್ಟವಾಗುವ ಒಂದು ಕತೆ. ಬನ್ನಿ, ಈ ಅದ್ಭುತ ಹಾಗೂ ಸಂಕೀರ್ಣವಾದ ಪಯಣದ ಹಿಂದಿನ ಕಥೆಯನ್ನ ಇವತ್ತು ಒಂದೊಂದಾಗಿ ಬಿಡಿಸಿ ನೋಡೋಣ. ಹೌದು, ಬಹುಶಃ ಭಾರತದ ಇತಿಹಾಸದಲ್ಲಿ ಇದೊಂದು ಅತ್ಯಂತ ಕುತೂಹಲಕಾರಿ ಪ್ರಶ್ನೆ. ಲಾಭ ಮಾಡುವುದೊಂದೇ ಗುರಿಯಾಗಿದ್ದ ಒಂದು ಖಾಸಗಿ ಕಂಪನಿ ಇಡೀ ದೇಶದ ಮೇಲೆ ತನ್ನ ಹಿಡಿತ ಸಾಧಿಸೋಕೆ ಹೇಗೆ ಸಾಧ್ಯವಾಯಿತು? ಇದರ ಹಿಂದಿನ ಕಾರಣಗಳೇನು? ಬನ್ನಿ, ಉತ್ತರ ಹುಡ್ಕೋಣ. ಈ ಇಡೀ ಕಥೆಯನ್ನ ನಾವು ನಾಲ್ಕು ಪ್ರಮುಖ ಹಂತಗಳಲ್ಲಿ ಅರ್ಥ ಮಾಡಿಕೊಳ್ಳೋಣ. ಮೊದಲು, ಕೇವಲ ವ್ಯಾಪಾರದ ಉದ್ದೇಶದಿಂದ ಅಧಿಕಾರದ ಆಸೆಗೆ ಜಾರಿದ್ದು ಹೇಗೆ ಅಂತ ನೋಡೋಣ. ಆಮೇಲೆ ಯುರೋಪಿಯನ್ನರ ನಡುವಿನ ಪೈಪೋಟಿ, ಅದರಲ್ಲಿ ನಡೆದ ನಿರ್ಣಾಯಕ ಯುದ್ಧಗಳು ಮತ್ತು ಕೊನೆಗೆ ಇಂಗ್ಲಿಷರು ತಮ್ಮ ಪ್ರಾಬಲ್ಯವನ್ನು ಹೇಗೆ ಸ್ಥಾಪಿಸಿದ್ರು ಅನ್ನೋದನ್ನ ತಿಳಿದುಕೊಳ್ಳೋಣ. ಹಾಗಾದರೆ ಮೊದಲ ಹಂತಕ್ಕೆ ಹೋಗೋಣ. ಈ ಎಲ್ಲ ಬೆಳವಣಿಗೆಗಳ ಆರಂಭದ ಬಿಂದು ಒಂದೇ, ಅದುವೇ ವ್ಯಾಪಾರ. ಭಾರತದ ಅಪಾರ ಸಂಪತ್ತು ಶತಮಾನಗಳಿಂದ ಯುರೋಪಿಯನ್ನರನ್ನು ತನ್ನತ್ತ ಸೆಳೆಯುತ್ತಲೇ ಇತ್ತು. ಭಾರತ ಅವರಿಗೆ ಅಕ್ಷರಶಃ ಒಂದು ಚಿನ್ನದ ಗಣಿ ರೀತಿ ಕಂಡಿತ್ತು. ಇಲ್ಲಿ ಸಿಗ್ತಿದ್ದ ಮಸಾಲೆ ಪದಾರ್ಥಗಳು, ಅತ್ಯುತ್ತಮ ಗುಣಮಟ್ಟದ ಹತ್ತಿ ಮತ್ತು ರೇಷ್ಮೆ ಬಟ್ಟೆಗಳಿಗೆ ಯುರೋಪ್ನಲ್ಲಿ ಭಾರಿ ಬೇಡಿಕೆ ಇತ್ತು. ಹಾಗಾಗಿ ಆರಂಭದಲ್ಲಿ ಅವರ ಉದ್ದೇಶ ಪಕ್ಕಾ ಬಿಸ್ನೆಸ್ ಆಗಿತ್ತೇ ಹೊರತು ರಾಜಕೀಯವಾಗಿರಲಿಲ್ಲ. ಆದರೆ ನೋಡಿ, ತಮ್ಮ ವ್ಯಾಪಾರವನ್ನ ರಕ್ಷಿಸಿಕೊಳ್ಳೋಕೆ ಅಂತ ಶುರು ಮಾಡಿದ ಸಣ್ಣ ಪುಟ್ಟ ಹೆಜ್ಜೆಗಳೇ ಮುಂದೆ ದೊಡ್ಡ ಬದಲಾವಣೆಗೆ ಕಾರಣವಾದವು. ಮೊದಲು ಬಂದರುಗಳಲ್ಲಿ ಗೋದಾಮುಗಳನ್ನ ಕಟ್ಟಿದ್ರು. ಆಮೇಲೆ ಅವುಗಳ ರಕ್ಷಣೆಗೆ ಅಂತ ಕೋಟೆ ಕಟ್ಟಿ ಸಣ್ಣ ಸೈನ್ಯಗಳನ್ನ ಇಟ್ಕೊಂಡ್ರು. ಯಾವಾಗ ಸ್ಥಳೀಯ ರಾಜರ ಜಗಳಗಳಲ್ಲಿ ತಲೆ ಹಾಕೋಕೆ ಶುರು ಮಾಡಿದ್ರೋ ಆಗ ವ್ಯಾಪಾರ ಅನ್ನೋದು ರಾಜಕೀಯಕ್ಕೆ ದಾರಿ ಮಾಡಿಕೊಟ್ಟಿತು. ಸಹಜವಾಗಿಯೇ ಲಾಭ ಎಲ್ಲಿದೆಯೋ ಅಲ್ಲಿ ಪೈಪೋಟಿ ಇದ್ದೇ ಇರುತ್ತೆ. ಭಾರತದ ವ್ಯಾಪಾರದ ಮೇಲಿನ ಹಿಡಿತಕ್ಕಾಗಿ ಶುರುವಾದ ಈ ಪೈಪೋಟಿ ಯುರೋಪಿಯನ್ ಶಕ್ತಿಗಳ ನಡುವೆ ದೊಡ್ಡ ಸಂಘರ್ಷಕ್ಕೆ ಕಾರಣವಾಯಿತು. ಅದೇ ನಮ್ಮ ಮುಂದಿನ ಹಂತ. ಭಾರತಕ್ಕೆ ಸಮುದ್ರ ಮಾರ್ಗ ಕಂಡುಹಿಡಿದ ಪೋರ್ಚುಗೀಸರು ಮೊದಲಿಗರು. ಆದರೆ ಹದಿನೇಳನೇ ಶತಮಾನದಲ್ಲಿ ಡಚ್ಚರು ಅವರನ್ನ ಹಿಂದಿಕ್ಕಿದ್ರು. ಆದರೆ ಡಚ್ಚರ ಆಟ ಹೆಚ್ಚು ಕಾಲ ನಡೆಯಲಿಲ್ಲ. ಇಂಗ್ಲಿಷರ ಶಕ್ತಿ ಬೆಳೆದಂತೆ ಡಚ್ಚರು ತಮ್ಮ ಗಮನವನ್ನ ಆಗ್ನೇಯ ಏಷ್ಯಾ ಕಡೆಗೆ ವರ್ಗಾಯಿಸಬೇಕಾಯಿತು. ಸೊ ಈಗ ಅಖಾಡದಲ್ಲಿ ಉಳಿದಿದ್ದು ಎರಡೇ ಎರಡು ದೊಡ್ಡ ಶಕ್ತಿಗಳು, ಇಂಗ್ಲಿಷರು ಮತ್ತು ಫ್ರೆಂಚರು. ಅದರಲ್ಲೂ ದಕ್ಷಿಣ ಭಾರತದ ಮೇಲೆ ಹಿಡಿತ ಸಾಧಿಸೋಕೆ ಇವರಿಬ್ಬರ ನಡುವೆ ನಡೆದ ಹೋರಾಟ ಭಾರತದ ಇತಿಹಾಸದ ದಿಕ್ಕನ್ನೇ ನಿರ್ಧರಿಸಿತು. ಈ ದೊಡ್ಡ ಸಂಘರ್ಷದ ಕೇಂದ್ರದಲ್ಲಿ ಇಬ್ರು ನಾಯಕರಿದ್ರು. ಒಂದ್ ಕಡೆ ಫ್ರೆಂಚರ ಮಹತ್ವಾಕಾಂಕ್ಷಿ ಗವರ್ನರ್ ಡೂಪ್ಲೆ, ಇನ್ನೊಂದ್ ಕಡೆ ಇಂಗ್ಲಿಷರ ಚಾಣಾಕ್ಷ ರಾಬರ್ಟ್ ಕ್ಲೈವ್. ಇದು ಕೇವಲ ದೇಶಗಳ ನಡುವಿನ ಯುದ್ಧವಾಗಿರಲಿಲ್ಲ, ಇವರಿಬ್ಬರ ನಡುವಿನ ಒಂದು ಚದುರಂಗದಾಟವಾಗಿತ್ತು. ಸುಮಾರು ಇಪ್ಪತ್ತು ವರ್ಷಗಳ ಕಾಲ ನಡೆದ ಮೂರು ಕರ್ನಾಟಿಕ್ ಯುದ್ಧಗಳ ನಂತರ ಅಂತಿಮವಾಗಿ ಇಂಗ್ಲಿಷರೇ ಗೆದ್ರು. ಹದಿನೇಳುನೂರ ಅರವತ್ಮೂರರ ಹೊತ್ತಿಗೆ ಫ್ರೆಂಚರ ಪ್ರಭಾವ ಬಹುತೇಕ ಮುಗಿದೋಗಿತ್ತು.
ದಕ್ಷಿಣ ಭಾರತದಲ್ಲಿ ಇಂಗ್ಲಿಷರಿಗೆ ಸವಾಲು ಹಾಕುವ ಬೇರೆ ಯುರೋಪಿಯನ್ ಶಕ್ತಿಯೇ ಇರಲಿಲ್ಲ. ಯುರೋಪಿಯನ್ ಪ್ರತಿಸ್ಪರ್ಧಿಗಳನ್ನ ಓರಗಟ್ಟಿದ ಮೇಲೆ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಗಮನ ನೇರವಾಗಿ ಭಾರತೀಯ ಆಡಳಿತಗಾರರ ಮೇಲೆ ಬಿತ್ತು. ಇಲ್ಲಿ ಎರಡು ಯುದ್ಧಗಳು ಅವರ ಭವಿಷ್ಯವನ್ನೇ ಬದಲಾಯಿಸ್ಬಿಟ್ವು. ಆ ಮೊದಲ ಮತ್ತು ಬಹುಶಃ ಇತಿಹಾಸವನ್ನೇ ಬದಲಿಸಿದ ಹೊಡೆತ ಅಂದ್ರೆ ಅದು ಪ್ಲಾಸಿ ಕದನ. ಇದು ಕೇವಲ ಒಂದು ಯುದ್ಧವಾಗಿರಲಿಲ್ಲ, ಭಾರತದಲ್ಲಿ ಬ್ರಿಟಿಷ್ ರಾಜಕೀಯ ಆಳ್ವಿಕೆಗೆ ಅಡಿಪಾಯ ಹಾಕಿದ ಒಂದು ಮಹತ್ವದ ಘಟನೆಯಾಗಿತ್ತು. ಈ ಕದನದಲ್ಲಿ ರಾಬರ್ಟ್ ಕ್ಲೈವ್ನ ಸಣ್ಣ ಸೈನ್ಯ ಬಂಗಾಳದ ನವಾಬ ಸಿರಾಜುದ್ದೌಲಾನ ದೊಡ್ಡ ಸೈನ್ಯವನ್ನ ಎದುರಿಸ್ತು. ಆದರೆ ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಇದು ಶಕ್ತಿಗಿಂತ ಹೆಚ್ಚಾಗಿ ಕುತಂತ್ರ ಮತ್ತು ಒಳಸಂಚಿನಿಂದ ಗೆದ್ದ ಯುದ್ಧ. ಸಾವಿರದ ಏಳುನೂರ ಐವತ್ತೇಳು ಈ ವರ್ಷವನ್ನ ನೆನ್ಪಿಟ್ಕೊಳ್ಳೇಬೇಕು, ಯಾಕಂದ್ರೆ ಇದು ಕೇವಲ ಒಂದು ದಿನಾಂಕವಲ್ಲ, ಭಾರತದ ಇತಿಹಾಸದ ದಿಕ್ಕನ್ನೇ ಬದಲಿಸಿದ ಒಂದು ಟರ್ನಿಂಗ್ ಪಾಯಿಂಟ್. ಪ್ಲಾಸಿ ಕದನದ ಗೆಲುವು ಕಂಪನಿಗೆ ಬಂಗಾಳದ ಸಂಪತ್ತು ಮತ್ತು ಅಧಿಕಾರದ ಬಾಗಿಲನ್ನೇ ತೆರೆಯಿತು. ಪ್ಲಾಸಿ ಕದನ ಒಂದು ರೀತಿಯಲ್ಲಿ ರಾಜಕೀಯ ಗೆಲುವಾಗಿದ್ರೆ, ಬಕ್ಸರ್ ಕದನ ಕಂಪನಿಯ ನಿಜವಾದ ಸೇನಾ ಶಕ್ತಿಯನ್ನ ಸಾಬೀತುಪಡಿಸಿತು. ಇದೊಂದು ರೀತಿ ನಾಕೌಟ್ ಪಂಚ್ ಇದ್ದಾಗೆ. ಈ ಗೆಲುವು ಅವರ ಆಡಳಿತಾತ್ಮಕ ಮತ್ತು ಆರ್ಥಿಕ ಹಿಡಿತವನ್ನ ಭದ್ರಪಡಿಸಿತು. ಇಲ್ನೋಡಿ, ಈ ಬಾರಿ ಇಂಗ್ಲಿಷರ ಎದುರಾಳಿ ಒಬ್ರಲ್ಲ, ಮೂರು ದೊಡ್ಡ ಶಕ್ತಿಗಳು: ಬಂಗಾಳ, ಅವಧ್ ಮತ್ತು ಸಾಕ್ಷಾತ್ ಮೊಘಲ್ ಚಕ್ರವರ್ತಿಯ ಸಂಯುಕ್ತ ಸೇನೆ. ಇಂಥ ಒಂದು ದೊಡ್ಡ ಮೈತ್ರಿಕೂಟವನ್ನೇ ಅವರು ಸೋಲ್ಸಿದ್ರು ಅಂದ್ರೆ ಯೋಚನೆ ಮಾಡಿ. ಈ ಗೆಲುವು ಇಡೀ ಭಾರತಕ್ಕೆ ಒಂದು ಸ್ಪಷ್ಟ ಸಂದೇಶ ಕಳಿಸ್ತು. ಸೆವೆಂಟೀನ್ ಸಿಕ್ಸ್ಟಿ ಫೋರ್ ಪ್ಲಾಸಿ ಕದನ ನಡೆದ ಕೇವಲ ಏಳು ವರ್ಷಗಳಲ್ಲಿ ಬಕ್ಸರ್ ಕದನದ ಗೆಲುವಿನ ಮೂಲಕ ಇಂಗ್ಲಿಷರು ಭಾರತದಲ್ಲಿ ತಮ್ಮನ್ನ ಪ್ರಶ್ನಿಸೋರು ಯಾರೂ ಇಲ್ಲ ಅಂತ ನಿರೂಪಿಸ್ಬಿಟ್ರು. ಬಕ್ಸರ್ ಕದನದ ಅತಿ ದೊಡ್ಡ ಬಹುಮಾನ ಅಂದ್ರೆ ಈ ದಿವಾನಿ ಹಕ್ಕು. ಸರಳವಾಗಿ ಹೇಳೋದಾದ್ರೆ ತೆರಿಗೆ ವಸೂಲಿ ಮಾಡುವ ಅಧಿಕೃತ ಹಕ್ಕು. ಮುಘಲ್ ಚಕ್ರವರ್ತಿಯಿಂದಲೇ ಈ ಹಕ್ಕನ್ನು ಪಡೆದ ಮೇಲೆ ಕಂಪನಿ ಅಧಿಕೃತವಾಗಿ ಕೇವಲ ವ್ಯಾಪಾರಿ ಸಂಸ್ಥೆಯಾಗಿ ಉಳಿದೆ ಆಡಳಿತಾತ್ಮಕ ಸಂಸ್ಥೆಯಾಗಿ ಬದಲಾಯಿತು. ಹಾಗಾದ್ರೆ ಈ ಎಲ್ಲಾ ಯುದ್ಧಗಳು, ಪೈಪೋಟಿ, ಈ ಎಲ್ಲದರ ಅಂತಿಮ ಪರಿಣಾಮ ಏನಾಯಿತು? ಇಂಗ್ಲಿಷರು ತಮ್ಮ ಪ್ರಾಬಲ್ಯವನ್ನ ಹೇಗೆ ಪೂರ್ತಿಯಾಗಿ ಸ್ಥಾಪಿಸಿದ್ರು, ಅದನ್ನ ಈಗ ನೋಡೋಣ. ಈ ಇಡೀ ಚಿತ್ರಣವನ್ನ ಒಟ್ಟಿಗೆ ನೋಡಿದ್ರೆ ಅವರ ಸ್ಟ್ರಾಟಜಿ ಸ್ಪಷ್ಟವಾಗಿ ಕಾಣುತ್ತೆ. ಮೊದಲು ತಮ್ಮ ಯುರೋಪಿಯನ್ ಪ್ರತಿಸ್ಪರ್ಧಿಗಳಾದ ಪೋರ್ಚುಗೀಸ್, ಡಚ್ ಮತ್ತು ಫ್ರೆಂಚರನ್ನ ಆಟದಿಂದ ಹೊರಹಾಕಿದ್ರು. ನಂತರ ಪ್ಲಾಸಿ ಮತ್ತು ಬಕ್ಸರ್ ಕದನಗಳ ಮೂಲಕ ಭಾರತೀಯ ರಾಜರ ಶಕ್ತಿಯನ್ನ ಮುರಿದರು. ಕೊನೆಗೆ ದಿವಾಣಿ ಹಕ್ಕುಗಳ ಮೂಲಕ ಆಡಳಿತದ ಚುಕ್ಕಾಣಿ ಹಿಡಿದ್ರು. ಹದಿನೆಂಟನೇ ಶತಮಾನ ಮುಗಿಯುವಷ್ಟರಲ್ಲಿ ಭಾರತದಲ್ಲಿ ಅವರನ್ನ ಸರಿಗಟ್ಟುವ ಬೇರೆ ಯಾವ ಶಕ್ತಿಯೂ ಇರಲಿಲ್ಲ. ಅಂದ್ರೆ ಇಡೀ ಕಥೆಯ ಸಾರಾಂಶವೇ ಇದು. ಅವರ ಪ್ರಯಾಣವು ಕೇವಲ ವ್ಯಾಪಾರದಿಂದ ಶುರುವಾಗಿ ರಾಜಕೀಯ ಆಡಳಿತಗಾರರಾಗಿ ಕೊನೆಗೊಂಡಿತು.
ಇದು ಭಾರತದ ಇತಿಹಾಸದಲ್ಲಿ ಒಂದು ಅಭೂತಪೂರ್ವ ಬದಲಾವಣೆಯಾಗಿತ್ತು. ಕೊನೆಯದಾಗಿ ಇಲ್ಲೊಂದು ಮೂಲಭೂತ ಪ್ರಶ್ನೆ ಏಳುತ್ತೆ. ಒಂದು ಕಂಪನಿಯ ಮೊದಲ ಆದ್ಯತೆ ಲಾಭ ಗಳಿಸುವುದು. ಒಂದು ಸರ್ಕಾರದ ಮೊದಲ ಆದ್ಯತೆ ಜನರ ಕಲ್ಯಾಣ ಆಗಿರಬೇಕು. ಹಾಗಾದ್ರೆ ಒಂದು ಕಂಪನಿಯೇ ಸರ್ಕಾರವಾದಾಗ ಅದರ ಆದ್ಯತೆ ಯಾವುದಾಗಿರುತ್ತೆ? ಲಾಭವೋ ಅಥವಾ ಜನರ ಕಲ್ಯಾಣವೋ? ಈ ಐತಿಹಾಸಿಕ ಘಟನೆ ಈ ಪ್ರಶ್ನೆಯನ್ನ ಇವತ್ತಿಗೂ ಪ್ರಸ್ತುತವಾಗಿಸುತ್ತೆ.